ವೀಕ್ಷಕರೇ, ಮುಂಜಾನೆಯೇ ಬ್ರಹ್ಮ ಮುಹೂರ್ತದಲ್ಲಿ ಈ ಮೂರು ಶಬ್ದವನ್ನು ನೀವು ಉಚ್ಚರಿಸಿದರೆ ಸಾಕು, ನಿಮ್ಮ ಜೀವನದಲ್ಲಿ ಎಂತಹ ಪವಾಡಗಳು ಆಗುತ್ತದೆ ಅಂದರೆ, ನೀವು ಏನನ್ನು ಭಗವಂತನೇ ಕೇಳುತ್ತೀರಿ, ಯಾವ ವಿಷಯದಲ್ಲಿ ಯಶಸ್ಸು ಸಿಗುತ್ತದೆ ಎಂದು ಕಾಯುತ್ತೀರಿ, ಎಲ್ಲವೂ ಕೂಡ ಪವಾಡ ರೀತಿಯಲ್ಲಿ ಆಗುತ್ತದೆ. ನಿಮ್ಮ ಎಲ್ಲ ಕನಸುಗಳು ನನಸಾಗಲು ನೀವು ಕೇಳಿದ್ದನ್ನೆಲ್ಲ ಕೊಡುವ ಸ್ವಯಂ ಭಗವಂತನು ತಂದು ಕೊಡುತ್ತಾನೆ. ಹೌದು, ನಂಬಿಕೆ ಇಡಬೇಕು ಅಷ್ಟೇ. ಬೆಳಗಿನ ಬ್ರಹ್ಮ ಮುಹೂರ್ತದಲ್ಲಿ ಸಮಯದಲ್ಲಿ ಈ ಮೂರು ಶಬ್ದವನ್ನು ಉಚ್ಚರಿಸಿದರೆ ಸಾಕು, ಎಲ್ಲವನ್ನೂ ಸೃಷ್ಟಿಸಿದ ಭಗವಂತನೇ ನಿಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸುತ್ತಾನೆ. ಹೌದು ವೀಕ್ಷಕರೇ, ನಿಮಗೆ ಬೇಕಾಗಿರುವ ಎಲ್ಲ ವಿಷಯಗಳನ್ನು ಸ್ವಯಂ ನೀವು ನಂಬಿದ ಭಗವಂತನೇ ತಂದುಕೊಡುತ್ತಾನೆ. ಇದಕ್ಕೆ ಹೆಚ್ಚೇನು ಕೆಲಸ ಮಾಡುವ ಅಗತ್ಯವಿಲ್ಲ, ಪೂಜೆ ಮಾಡುವ ಅಗತ್ಯವಿಲ್ಲ. ಬ್ರಹ್ಮ ಮುಹೂರ್ತದಲ್ಲಿ ಆ ಪರಬ್ರಹ್ಮ ಸ್ವರೂಪಿಯಾದ ಈ ಮೂರು ಶಬ್ದವನ್ನು ಉಚ್ಚರಿಸಿದರೆ ಸಾಕು. ಈ ಮೂರು ಶಬ್ದವನ್ನು ನಿಯಮಿತವಾಗಿ ಉಚ್ಚರಿಸುವುದರಿಂದ ನಿಮ್ಮ ಜೀವನದಲ್ಲಿ ಎಷ್ಟು ಬದಲಾವಣೆ ಆಗುತ್ತದೆ ಅಂದರೆ ನೀವು ಕಲ್ಪನೆ ಮಾಡಲು ಸಾಧ್ಯವಿಲ್ಲ. ಇದು ಹೇಗೆ ಸಾಧ್ಯವಾಗುತ್ತದೆ ಎಂದು ಕೇಳಬಹುದು. ಆದರೆ ನಿಮಗೆ ಗೊತ್ತಿರಲಿ, ಈ ಜಗತ್ತಿನ ಸೃಷ್ಟಿ ಮಾಡಿದ ಮೂಲ ಸ್ವರೂಪಿ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಜೊತೆಗೆ ಮನುಷ್ಯನ ಜೀವನದಲ್ಲಿ ಆತನಿಗೆ ಮೂಲಭೂತವಾದ ಬೇಕಾದ ಎಲ್ಲ ಸೌಲಭ್ಯಗಳನ್ನು ಆತನಿಗೆ ಕೇವಲ ಕ್ಷಣದ ಕೆಲಸ, ಆತನ ಮೇಲೆ ನಂಬಿಕೆ ಇಡಬೇಕು ಅಷ್ಟೇ. ವೀಕ್ಷಕರೇ, ತುಂಬ ಮಂದಿ ಪ್ರತಿದಿನ ಬೆಳಿಗ್ಗೆಯಿಂದ ರಾತ್ರಿ ತನಕ ಕಷ್ಟಪಟ್ಟು ದುಡಿಯುತ್ತಿರುತ್ತಾರೆ. ಇವತ್ತಲ್ಲ ನಾಳೆ ದೊಡ್ಡ ಮೊತ್ತದಲ್ಲಿ ಹಣ ಸಂಪಾದಿಸಬಹುದು, ಶ್ರೀಮಂತರಾಗಬಹುದು ಶ್ರೀಮಂತರಾಗಬಹುದು, ನೆಮ್ಮದಿಯ ಜೀವನ ಸಾಗಿಸಬಹುದು, ಲಕ್ಸುರಿ ಜೀವನವನ್ನು ಸಾಧಿಸಬಹುದು ಅಂತ ಎಲ್ಲವನ್ನು ಬಿಟ್ಟು ಬೆಳಗಿನಿಂದ ರಾತ್ರಿ ತನಕ ದುಡಿಯುತ್ತಿರುತ್ತಾರೆ. ಹೀಗೆ ಎಷ್ಟೇ ದುಡಿದರೂ ಕೂಡ ಅವರು ಅಂದುಕೊಂಡ ಹಾಗೆ ಅವರಿಗೆ ಯಶಸ್ಸು ಸಿಗುವುದಿಲ್ಲ, ಶ್ರೀಮಂತಿಕೆ ಅವರ ಜೀವನದಲ್ಲಿ ಬರುವುದಿಲ್ಲ. ಸಾಯುವ ತನಕ ದುಡಿಯುತ್ತಲೇ ಇರುತ್ತಾರೆ. ಆದರೆ ವೀಕ್ಷಕರೇ, ಎಷ್ಟು ಕಷ್ಟಪಟ್ಟು ದುಡಿದರೂ ಕೂಡ ಹಣ ಬರುತ್ತಿಲ್ಲ, ಶ್ರೀಮಂತಿಕೆ ಬರುತ್ತಿಲ್ಲ, ನೆಮ್ಮದಿ ಇಲ್ಲ ಎನ್ನುವ ವ್ಯಕ್ತಿಗಳು ತಪ್ಪದೇ ಈ ಒಂದು ಉಪಾಯವನ್ನು ಮಾಡಿ. ಅದು ಏನೆಂದರೆ, ಬ್ರಹ್ಮ ಮುಹೂರ್ತದಲ್ಲಿ ಈ ಶಬ್ದವನ್ನು ಉಚ್ಚರಿಸುವ ಮೂಲಕ, ಮನಸ್ಸಿನಲ್ಲಿ ಸಂಕಲ್ಪಿಸುವ ಮೂಲಕ ಇಡೀ ಬ್ರಹ್ಮಾಂಡಕ್ಕೆ ನಮ್ಮ ಎನರ್ಜಿಯನ್ನು ಕಳಿಸಬೇಕು. ಪ್ರತಿಯೊಬ್ಬ ಮನುಷ್ಯನು, ಪ್ರಾಣಿಗಳು ಎಲ್ಲವೂ ಗಳಿಸುವ ಎನರ್ಜಿ ಇಡೀ ಬ್ರಹ್ಮಾಂಡದಲ್ಲಿ ಇರುತ್ತದೆ. ಹಾಗೆಯೇ ನಾವು ಏನು ಸಂಕಲ್ಪ ಮಾಡಿಕೊಂಡಿರುತ್ತೇವೋ, ಏನನ್ನು ಬಯಸುತ್ತೇವೋ ಅದು ಕೂಡ ಬ್ರಹ್ಮಾಂಡದಲ್ಲಿ ಕೂಡ ಇರುತ್ತದೆ. ನಮ್ಮನ್ನು ಇಡೀ ಎನರ್ಜಿ ಬ್ರಹ್ಮಾಂಡವನ್ನು ವ್ಯಾಪಿಸುವಂತಹ ಅಂದುಕೊಂಡ ಹಾಗೆ. ಅಂದರೆ ಅಪಾರವಾದ ಹಣ ಸಂಪತ್ತು ಬರಬೇಕಂದರೆ ಭಗವಂತನಿಗೆ ಮೆಸೇಜನ್ನು ಕಳಿಸಬೇಕು. ಮೆಸೇಜ್ ಕಳಿಸುವುದು ಅಂದರೆ ಬ್ರಹ್ಮ ಮುಹೂರ್ತದಲ್ಲಿ ಸಂಕಲ್ಪವನ್ನು ಮಾಡಿಕೊಳ್ಳುವುದು ಎಂದು ಅರ್ಥ. ನಮ್ಮ ಕೋರಿಕೆಯನ್ನು ತಲುಪಿಸಬೇಕು. ಅದು ಯಾವ ನಮ್ಮ ಕೋರಿಕೆ, ಭಗವಂತನಿಗೆ ಯಾವುದು ತಲುಪುತ್ತದೆ, ಅದನ್ನು ನಾವು ಪವಾಡ ರೀತಿಯಲ್ಲಿ ಬಯಸಿದ್ದೆಲ್ಲ ಸಿಗಲು ಪ್ರಾರಂಭವಾಗುತ್ತದೆ. ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾಗಿರುವುದು ಪ್ರತಿದಿನ ಪ್ರತಿ ಕ್ಷಣ ಪಾಸಿಟಿವ್ ಎನರ್ಜಿ ಅಂದರೆ ಪಾಸಿಟಿವ್ ವೈಬ್ರೇಷನ್ ಯೂನಿವರ್ಸಿಗೆ ಕಳಿಸಬೇಕು. ಈ ಒಂದು ಎನರ್ಜಿಯನ್ನು ಕಳಿಸೋದ್ರಿಂದ ನಮ್ಮ ಜೀವನದಲ್ಲಿ ಒಳ್ಳೆಯದೇ ಆಗುತ್ತದೆ. ನೆಗೆಟಿವ್ ಎನರ್ಜಿಯು ನಮ್ಮ ದೂರ ಇಡುತ್ತದೆ. ಸೊ ಹೀಗೆ ನಮ್ಮ ಎಲ್ ಜೀವನದಲ್ಲಿ ಎಲ್ಲವೂ ನೆಗೆಟಿವ್ ಇದ್ದಾಗ ಕೆಟ್ಟದೇ ಆಗುತ್ತದೆ. ಉದಾಹರಣೆಗೆ ನಮ್ಮ ಮಂದಿ ಉದಾಹರಣೆಗೆ ಆರೋಗ್ಯದ ಬಗ್ಗೆ, ಕಾಯಿಲೆ ಬಗ್ಗೆ ತುಂಬ ಮಾತಾಡುತ್ತಿರುತ್ತಾರೆ. ಅಲ್ಲಿ ನೋವು ಇಲ್ಲಿ ನೋವು ಸ್ನೇಹಿತರ ಜೊತೆ ಹಂಚಿಕೊಳ್ಳುತ್ತಿರ್ತಾರೆ. ಇದರಿಂದ ನೆಗೆಟಿವ್ ಎನರ್ಜಿ ವಾಪಸ್ ಅವರಿಗೆ ತಲುಪುತ್ತದೆ. ಈ ಅವ ಹಾಗೆ ಅವರ ಮನೆಯಲ್ಲಿ ಹೀಗೆ ತಲುಪುತ್ತದೆ. ನಿಮ್ಮ ಜೀವನದಲ್ಲಿ ಯಶಸ್ಸು ಸಿಗಬೇಕಂದರೆ ಹಣ ಸಂಪಾದನೆ, ಜೀವನದಲ್ಲಿ ನೆಮ್ಮದಿಯಾಗಿರಬೇಕು, ಯಾವತ್ತೂ ಕೂಡ ನೆಗೆಟಿವ್ ಆಗಿ ಮಾತನಾಡಬಾರದು. ಸೊ ನೆಗೆಟಿವ್ ಎನರ್ಜಿಯನ್ನು ಯಾವ ಸಮಯದಲ್ಲೂ ಕಳಿಸಬಾರದು. ಯಾವಾಗಲೂ ಸಕಾರಾತ್ಮಕವಾಗಿ ಯೋಚನೆ ಮಾಡಬೇಕು. ಯಾವ ರೀತಿ ವೈ ವೈಬ್ರೇಷನ್ ನೀವು ಕಳಿಸಬೇಕು, ಬ್ರಹ್ಮ ಮುಹೂರ್ತದಲ್ಲಿ ಶಬ್ದವನ್ನು ಉಚ್ಚರಿಸುವ ಮೂಲಕ ಭಗವಂತನಿಗೆ ನಿಮ್ಮ ಕೋರಿಕೆಯನ್ನು ಹೇಗೆ ಕಳಿಸಬೇಕು ಅನ್ನೋದನ್ನು ನಾನು ನಿಮಗೆ ಇಲ್ಲಿ ತಿಳಿಸಿಕೊಳ್ಳುತ್ತೇನೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇದು ಈಡೇರುತ್ತದೆ. ಇನ್ನು ಕೆಲವರಿಗೆ ಕೆಲವು ದಿನಗಳು ಕೂಡ ಆಗಬಹುದು. ನಿಮ್ಮ ಕೋರಿಕೆ ಈಡೇರಿಲ್ಲ ಅಂದರೆ ಚಿಂತೆ ಮಾಡಬೇಡಿ. ಯಾವುದು ಸಕಾರಾತ್ಮಕವಾಗಿರುತ್ತದೋ ಅದು ನಮ್ಮ ಪ್ರಯತ್ನ ಮಾಡಿದಲ್ಲಿ ಸಕಾರಾತ್ಮಕವಾಗಿ ನೆರವೇರುತ್ತದೆ. ಶ್ರೀಕೃಷ್ಣನು ಹೇಳುತ್ತಾನೆ ಅರ್ಜುನನಿಗೆ, ನಿನ್ನ ಕರ್ಮವನ್ನು ನೀವು ಮಾಡು, ಫಲವನ್ನು ನಾನು ಕೊಡುತ್ತೇನೆ ಎಂದು ಶ್ರೀಕೃಷ್ಣ ಅರ್ಜುನನ ಬಳಿ ಹೇಳುತ್ತಾನೆ. ಹೀಗೆ ಪ್ರತಿಫಲವಾಗಿ ನಾವು ಯಾವುದನ್ನು ಬಯಸಬಾರದು. ನಿನ್ನ ಒಂದು ಕಾರ್ಯವನ್ನು ಮುಂದುವರಿಸು, ಮುಂದಿನದು ನಾನು ನೋಡಿಕೊಳ್ಳುತ್ತೇನೆ ಎಂದು ಅರ್ಥ. ಸೊ ನಿರಂತರವಾಗಿ ಉಚ್ಚರಿಸುತ್ತಿರಬೇಕು. ನಿಮ್ಮ ಕೋರಿಕೆಯು ಶೀಘ್ರದಲ್ಲಿ ಈಡೇರುತ್ತದೆ. ಸೊ ನೀವು ಈ ಒಂದು ಉಚ್ಚಾರಣೆ ನಿರಂತರವಾಗಿ ಮಾಡುತ್ತಿರಬೇಕು. ಯಾವ ರೀತಿ ಹೇಳಬೇಕು ಇದನ್ನು ನಾನು ನಿಮಗೆ ತಿಳಿಸಿಕೊಡುತ್ತೇನೆ, ಕೇಳಿ ಸ್ನೇಹಿತರೆ. ಮೊದಲನೇದಾಗಿ ಶಿವಭಕ್ತರಾಗಿದ್ದರೆ ಹರ ಹರ ಮಹಾದೇವ್ ಅಂತ ಕಮೆಂಟ್ ಮಾಡಿ ಮತ್ತು ತಕ್ಷಣ ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ. ಮೊದಲ ಬಾರಿಗೆ ನೋಡುತ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಒಂದು ಲೈಕ್ ಮಾಡಿ.
ಹಾಗೆ ಈ ವೀಕ್ಷಕರೇ, ಮೊದಲನೇದಾಗಿ ನೀವು ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳಬೇಕು. ಬ್ರಹ್ಮ ಮುಹೂರ್ತ ಎಂದರೆ ಸಾಮಾನ್ಯವಾಗಿ ಬೆಳಿಗ್ಗೆ ಮೂರು ಗಂಟೆಯಿಂದ ಐದು ಮೂವತ್ತರ ತನಕ ಬ್ರಹ್ಮ ಮುಹೂರ್ತ ಇರುತ್ತದೆ. ಈ ಸಮಯದಲ್ಲಿ ಎದ್ದು ವೀಕ್ಷಕರೇ, ಪುರಾಣ ಗ್ರಂಥದಲ್ಲಿ ಉಲ್ಲೇಖಿಸಿರುವಂತೆ ಬ್ರಹ್ಮ ಮುಹೂರ್ತ ಸಮಯದಲ್ಲಿ ಸಮಸ್ತ ಬ್ರಹ್ಮಾಂಡದಲ್ಲಿ ಎಲ್ಲ ದೇವಾನುದೇವತೆಗಳು ಸಂಚರಿಸುತ್ತಿರುತ್ತಾರೆ. ಅಂದರೆ ನಮ್ಮ ಸುತ್ತಮುತ್ತ ಎಲ್ಲ ವಾತಾವರಣಗಳಲ್ಲಿ ಪಾಸಿಟಿವ್ ಎನರ್ಜಿ ನಡೆಯುತ್ತಿರುತ್ತದೆ. ಇಂತಹ ಸಂದರ್ಭದಲ್ಲಿ ನೀವು ಏನೇ ಸಂಕಲ್ಪ ಮಾಡಿಕೊಂಡರೂ ಕೂಡ ಅಥವಾ ಯಾವುದೇ ಕೋರಿಕೆಯನ್ನು ಕೋರಿಕೊಂಡರೂ ಕೂಡ ನಿಮಗೆ ಕೆಲವೇ ಕ್ಷಣದಲ್ಲಿ ತಲುಪುತ್ತದೆ. ಕೆಲವೇ ದಿನಗಳಲ್ಲಿ ನಿಮ್ಮ ಸಂಕಲ್ಪ ಈಡೇರುತ್ತದೆ. ಬ್ರಹ್ಮ ಮುಹೂರ್ತದಲ್ಲಿ ಮಾಡಿದ ಸಂಕಲ್ಪ ಯಾವುದು ವ್ಯರ್ಥ ಆಗುವುದಿಲ್ಲ. ಬ್ರಹ್ಮ ಮುಹೂರ್ತದಲ್ಲಿ ಏನೇ ಕೋರಿಕೊಂಡರೂ, ಏನೇ ಸಂಕಲ್ಪ ಮಾಡಿಕೊಂಡರೂ ಕೂಡ ಅದು ಶೀಘ್ರದಲ್ಲಿ ಭಗವಂತನಿಗೆ ತಲುಪುತ್ತದೆ. ನಿಮ್ಮ ಇಷ್ಟ ದೇವರಿಗೆ ಈ ಒಂದು ಬೇಡಿಕೆಯನ್ನು ಇಡಬೇಕಾಗುತ್ತದೆ. ಬ್ರಹ್ಮ ಮುಹೂರ್ತದಲ್ಲಿ ಎದ್ದ ನಂತರ ನೀವು ಮಾಡಬೇಕಾಗಿರುವುದು ಇಷ್ಟೇ. ಅದು ಯಾವುದು ಎಂದರೆ ಈ ಮಂತ್ರವನ್ನು ನಾನು ಇಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಸೊ ಒಂದು ಮೊದಲನೇದಾಗಿ ನೀವು ಯಾವ ಮೊದಲನೇದಾಗಿ ನೀವು ಶಿವನ ಭಕ್ತರಾಗಿದ್ದರೆ, ಮಹಾವಿಷ್ಣುವಿನ ನಾರಾಯಣ ಭಕ್ತರಾಗಿದ್ದರೆ ಶ್ರೀಮನ್ನಾರಾಯಣ ಮಂತ್ರವನ್ನು ಕೇಳಬಹುದು ಅಥವಾ ಜಪಿಸಬಹುದು. ರಾಮ ಭಕ್ತರಾಗಿದ್ದರೆ ಬ್ರಹ್ಮಸೂತ್ರವನ್ನು ಕೇಳಬಹುದು ಅಥವಾ ಜಪಿಸಬಹುದು. ಹೀಗೆ ನಿಮ್ಮ ಇಷ್ಟ ದೇವರ ಮಂತ್ರವನ್ನು ಕೇಳಿಸಿಕೊಳ್ಳಬೇಕು ಅಥವಾ ಜಪಿಸಬೇಕು. ಉದಾಹರಣೆಗೆ ಮಹಾದೇವನ ಭಕ್ತರಾಗಿದ್ದರೆ ಓಂ ನಮಃ ಶಿವಾಯ ಅಂತ ಆ ಮಂತ್ರವನ್ನು ಜಪಿಸಬೇಕು. ವಿಷ್ಣುವಿನ ಭಕ್ತನಾಗಿದ್ದರೆ ಓಂ ನಮಃ ಭಗವತೆ ವಾಸುದೇವಾಯ ನಮಃ ಅಂತ ಮಂತ್ರವನ್ನು ಕೇಳಿಸಿಕೊಂಡು ಜಪಿಸಬೇಕು. ಈ ಮಂತ್ರವನ್ನು ನೀವು ಜಪಿಸಿದ ನಂತರ, ಕೇಳಿಸಿಕೊಂಡ ನಂತರ ಈ ಶಬ್ದವನ್ನು ನೀವು ಉಚ್ಚರಿಸಬೇಕು. ಇದರಿಂದ ನಿಮ್ಮ ಮೆದುಳಿನಿಂದ ಪಾಸಿಟಿವ್ ವೈಬ್ರೇಷನ್ ನೇರವಾಗಿ ಇಷ್ಟ ದೇವರ ಹತ್ತಿರ ತಲುಪುತ್ತದೆ. ಮುಂಚೆನೇ ಈ ಒಂದು ಮಂತ್ರವನ್ನು ಹೇಳಿದಾಗ, ಜಪಿಸಿದಾಗ ಈ ಶಬ್ದವನ್ನು ಜಪಿಸಬೇಕು. ನಾನು ತುಂಬ ಅದೃಷ್ಟವಂತಳು, ನನಗೆ ಇನ್ಮೇಲೆ ಒಳ್ಳೆಯದೇ ಆಗುತ್ತದೆ.
ಎಲ್ಲವೂ ಅನುಕೂಲಕರವಾಗಿ ನಡೆಯುತ್ತದೆ. ನೀವು ಅಂದುಕೊಂಡ ಕೆಲಸಗಳಲ್ಲಿ ಯಶಸ್ಸು ಸಿಗುತ್ತದೆ.
ಎರಡು ನಿಮಿಷಗಳ ಕಾಲ ಸೊ ತುಂಬ ಖುಷಿಯಾಗಿರಬೇಕು ಮತ್ತು ಏಕಾಗ್ರತೆಯಿಂದ.
ಎಷ್ಟೇ ದುರದೃಷ್ಟವಿದ್ದರೂ ನಿಮ್ಮದಾಗಿದ್ದರೂ ಕೂಡ ಇದನ್ನು ಮಾಡಿದ ನಂತರ ಅದೃಷ್ಟ ನಿಮ್ಮ ಕೈ ಸೇರುತ್ತದೆ. ಇದನ್ನು ನೀವು ಏಕಾಗ್ರತೆಯಿಂದ ಖುಷಿಯಾಗಿ ಭಗವಂತ ನಿಮ್ಮ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದಾನೆ ಎಂದು ಉಚ್ಚರಿಸಬೇಕು. ಇಂತಹ ಸಂದರ್ಭಗಳಲ್ಲಿ ನೆಗೆಟಿವ್ ನೆಗೆಟಿವ್ ಥಾಟ್ ಬಂದರೆ ನೀವು ಅದನ್ನು ಯೋಚನೆ ಮಾಡಬೇಡಿ. ಸೊ ನಿಮ್ಮ ಕರ್ತವ್ಯವನ್ನು ನೀವು ಪಾಲಿಸಿ. ನಾನು ಅದೃಷ್ಟವಂತ, ನನ್ನ ಇನ್ನು ಮೇಲೆ ನನ್ನ ಜೀವನ ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ಈ ರೀತಿ ಎರಡರಿಂದ ಐದು ನಿಮಿಷಗಳವರೆಗೆ ಮನಸ್ಸಿನಲ್ಲಿ ಅಥವಾ ಬಾಯಲ್ಲಿ ಉಚ್ಚರಿಸುತ್ತಾ ಇರಬೇಕು. ಹೀಗೆ ಉಚ್ಚರಿಸುವುದರಿಂದ ಬ್ರಹ್ಮ ಮುಹೂರ್ತ ಸಂದರ್ಭದಲ್ಲಿ ಪಾಸಿಟಿವ್ ಎನರ್ಜಿ ನಿಮ್ಮಿಂದ ಬ್ರಹ್ಮಾಂಡಕ್ಕೆ ತಲುಪುತ್ತದೆ. ಮುಂದಿನ ದಿನಗಳಲ್ಲಿ ಎಲ್ಲವೂ ನಿಮ್ಮ ಪರವಾಗಿ ಆಗುತ್ತದೆ. ಎಂತಹ ಕಠಿಣ ಸಮಸ್ಯೆಗಳಿದ್ದರೂ ಸಹ ಅದೃಷ್ಟ ಬದಲಾವಣೆ ಆಗುತ್ತದೆ ಮತ್ತು ಏನೇ ಸಮಸ್ಯೆ ಇದ್ದರೂ ಅದರ ಸಮಸ್ಯೆಗಳು ಬಗೆಹರಿಯುತ್ತದೆ. ನಿಮ್ಮ ಇಷ್ಟ ದೇವರ
ಹತ್ರ ನಂಬಿಕೆ ಇಟ್ಟರೆ ಕೇವಲ ಎರಡು ದಿನಗಳಿಂದ ಐದು ದಿನಗಳವರೆಗೆ ಸಮಸ್ಯೆ ಬರಿ ಬಗೆಹರಿಸುತ್ತದೆ. ಉದಾಹರಣೆ, ಮದುವೆಯಾಗಬೇಕು ಅಂತಿದ್ದರೆ, ಸಂಪಾದನೆ ಮಾಡಬೇಕು ಅಂತಿದ್ದರೆ, ಎಲ್ಲಿಯವರೆಗೆ ನಿಮ್ಮ ಮನಸ್ಸಿನಲ್ಲಿ ಸಂಕಲ್ಪ ನೆರವೇರುವುದಿಲ್ಲವೋ ಅಲ್ಲಿಯವರೆಗೆ ನಿಮ್ಮ ನೀವು ಪ್ರತಿದಿನ ಇದನ್ನು ಮಾಡುತ್ತಾ ಬರಬೇಕು. ಇಷ್ಟು ಮಾಡಿದ್ದಲ್ಲಿ ಬ್ರಹ್ಮ ಬ್ರಹ್ಮ ಮುಹೂರ್ತದಲ್ಲಿ ಮಾಡಿದ್ದೇ ಆದಲ್ಲಿ ನಿಮ್ಮ ಜೀವನದಲ್ಲಿ ಎಲ್ಲವೂ ಪವಾಡ ರೀತಿಯಲ್ಲಿ ನಡಿ ಸಂಭವಿಸುತ್ತದೆ. ಹೌದು, ನಿಮ್ಮ ಕೋರಿಕೆ ಭಗವಂತನಿಗೆ ತಲುಪಿದ ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಎಲ್ಲ ಆಸೆಗಳು ನೆರವೇರುತ್ತದೆ, ಕನಸುಗಳು ನೆರವೇರುತ್ತದೆ. ಭಗವಂತನಲ್ಲಿ ಕೋರಿಕೆಗಳನ್ನು ಹಂಚಿಕೊಳ್ಳೋದಕ್ಕೆ ಇದಕ್ಕಿಂತ ಸುಲಭವಾದ ಉಪಾಯ ಮತ್ತೊಂದಿಲ್ಲ. ಹಾಗಾಗಿ ಎಲ್ಲರೂ ಇದನ್ನು ತಪ್ಪದೇ ಮಾಡಿ, ನಿಮ್ಮ ಆಸೆಗಳನ್ನು ಕನಸುಗಳನ್ನು ನನಸು ಮಾಡಿಕೊಳ್ಳಿ. ಪ್ರತಿಯೊಬ್ಬರೂ ಕಮೆಂಟ್ನಲ್ಲಿ ಹರ ಹರ ಮಹಾದೇವ್ ಅಂತ ಟೈಪ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಶೇರ್ ಮಾಡಿ.